ನಮಸ್ಕಾರ ರೀ. ಇವತ್ತು ಒಳ್ಳೆ ದಿನ, ತುಂಬ ಖುಷಿ ಆಗಿಬಿಟ್ಟಿದೆ ನಮ್ಗೆ. ಖುಷಿ ದಿನ. 750 ಸಬ್ಸ್ಕ್ರೈಬರ್ನ ಮಾಡಿದ್ದೀವಿ. ಅದು ಯೂಟ್ಯೂಬಿಂದ ಯೂಟ್ಯೂಬಿಗೆ ತುಂಬ thanks. ಹಾಗೆ ನೀವೆಲ್ಲರೂ ನೋಡಿದಂಥ ನೀವೆಲ್ಲರಿಗೂ ತುಂಬ thanks. ನಿಮ್ಮಿಂದ ತುಂಬ ಒಳ್ಳೆಯದಾಗಿದೆ ನಮಗೆ. ಇನ್ನೂ ಹೆಚ್ಚೆಚ್ಚು ಹೀಗೆ ವ್ಯೂಸ್ ನೋಡ್ತಾ ಇರಿ. Thank you. ಈ ಸಂತೋಷದ ದಿನನ ಹಂಚ್ಕೊಳ್ಳೋಣ ಅದಕ್ಕಂತಂದು ಹೇಳಿ ಸಿಹಿ ಮಾಡೀನಿ. ಪರ್ಸ್ನಲಿ ಬಂದಂತೂ ನಿಮಗೆ ಕೊಡೋಕ್ಕಾಗಲ್ಲ, ಹಂಗಾಗಿ ನಿಮ್ಮ ಮನೇಲಿ ನೀವೇ ಮಾಡ್ಕೊತೀನಿ. ಇಲ್ಲಿ ನಾನಂತೂ ಮಾಡಿದ್ದೀನಿ, ಒಂದು ಸರಿ ನೋಡಿ. Thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬರ್ರಿ, ಹೋಳಿಗೆ ಮಾಡೋದು ಹೆಂಗಂತ ನೋಡೋಣ. ಒಂದು ಬೌಲು ನವಣಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ನವಣಕ್ಕಿ ಜಾಸ್ತಿ ಇದು, ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ಹುರಿತಾ ಇದ್ದೀನಿ ನಾನು. ಇವಾಗ ಹಾಕ್ಕೊಂಡಿದ್ದೀನಲ್ಲ, ಇದನ್ನು ಕಲರ್ ಚೇಂಜ್ ಆಗೋಲಿ ತನಕ ಹುರಿಬೇಕು. ಇದನ್ನು ಸ್ವಲ್ಪ ಕೈ ಬಿಟ್ಟರೆ ಹೊತ್ತುತ್ತೆ, ಸಣ್ಣ ಸಣ್ಣ ಕಾಳಿದಾವಲ್ಲ, ಹಾಗಾಗಿ ಹೊತ್ತುತ್ತೆ. ಇವಾಗ ಇದು ನವಣಕ್ಕಿನ ಹುರಿದು ಹುರಿದು ಹುರಕ್ಕಿ ಆಗಿಬಿಡುತ್ತೆ. ಹಾಗಾಗಿ ಎಲ್ಲರೂ ಆಲ್ಮೋಸ್ಟ್ ಹುರಕ್ಕಿ ಹೋಳಿಗೆ ಅಂತಾರೆ. ನಮಗೂ ಡೌಟ್ ಇತ್ತು, ನಾನು ಹಾಗೆ ಕೇಳ್ತಿದ್ದೆ ಹುರಕ್ಕಿ ಯಾಕಂತಾರೆ ಈ ಥರ ಅಂತ ಹೇಳಿ. ಇವಾಗ ಹುರಿದು ಹುರಿದು ಹುರಕ್ಕಿ ಆಗಿರ್ಬೇಕಿದು. ಇವಾಗ ಮೈದಾ ಹಿಟ್ಟು ನಾದ್ಕೊಳ್ಳೋಣ ಅಂತ ಹೇಳಿ ಮೈದಾ ಹಿಟ್ಟು ತೊಗೊಂಡು ಇವಾಗ ಇದಕ್ಕೆ ಹಿಟ್ಟು ನಾದ್ಕೊಳ್ಳೋಣ ಅಂತ ಹೇಳಿ ಹಿಟ್ಟು ನಾದ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬೌಲು. ಅದಕ್ಕೆ ಒಂದು 3-4 ಸ್ಪೂನಷ್ಟು ಕರಾಚಿ ರವಾ ತೊಗೊಂಡಿದ್ದೀನಿ ನೋಡಿ. ಇವಾಗ ಹಾಕ್ಕೊಂಡಿದ್ದೀನಲ್ಲ ನಾನು ಈ ಥರ. ಇವಾಗ ಅದ್ರ ಸ್ವಲ್ಪ ಉಪ್ಪು, ಜಾಸ್ತಿ ಅಲ್ಲ, ಒಂದು 2 ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡಿಟ್ಕೊಂಡು ಇವಾಗ ಇದಕ್ಕೆ ಈ ಕಡೆ ಬಾಣಲಿಯಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಒಂದು 2 ಸ್ಪೂನಷ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಿ ಬರ್ತಾವೆ, ಗರಿ ಗರಿಯಾಗಿ ಬರ್ತಾವೆ, ಚೆನ್ನಾಗಿ ಆಗ್ತಾವೆ ಅಂತ ಹೇಳಿ, ಕ್ರಿಸ್ಪಿಯಾಗಿ ಬರ್ತಾವೆ ಅಂತ ಹೇಳಿ ಎಣ್ಣೆ ಹಾಕ್ತಾ ಇರೋದು ನೋಡಿ. ಒಂದು 2 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹಾಕ್ತಾ ಇದ್ದೀನಿ, ಇವಾಗ ಇನ್ನೊಂದು ಸ್ವಲ್ಪ ತೊಗೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ಇಟ್ಟಿದ್ರಿಂದ ಅದು ಪೂರ್ತಿ ಸ್ಪೂನಿಗೆ ಬರ್ತಾ ಇಲ್ಲ. ಆಮೇಲೆ ಬಾಳಿಗೆ ಜಾಸ್ತಿ ಒಂದು ಸುಡ್ತಾ ಇತ್ತು. ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕೊಳ್ಳತ್ಲೆ ಅದು ಫುಲ್ ಕಾದಿದೆ ಅಲ್ಲ, ಹಿಟ್ಟಲ್ಲಿ ಹಾಕೊಳ್ಳತ್ಲೆ ಎಲ್ಲ ಬುರುಗ್ ಬುರುಗ್ ಬಂದಂಗೆ ಆಗ್ತಾ ಇದೆ. ಇವಾಗ 1 ಸ್ಪೂನಷ್ಟು ಹಾಲು, ಹಾಗೆ 1 ಸ್ಪೂನಷ್ಟು ಮೊಸರು ತೊಗೊಂಡಿದ್ದೆ. ಸ್ವಲ್ಪ ಹುಳಿ ಇದಾತು ಅಂದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹಾಕ್ತಾ ಇರೋದು. ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕೋದಿಲ್ಲ. ಹಾಗಾಗಿ ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಬೇಕು ಅಂತ ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ. ಆಮೇಲೆ ಅದೆಲ್ಲ ಉಬ್ತಾವಲ್ಲ, ಅದ್ರ ಮೇಲೆ ಗುಡಿ ಗುಡಿಗತೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹಾಕೋದು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಹಿಟ್ಟನ್ನ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಇವಾಗ ಹೋಳಿಗೆ ಮಾಡ್ತೀವಲ್ಲ ನಾವು, ಕಡಲೆಬೇಳೆ ಹೋಳಿಗೆ. ಇವಾಗ ಕಡಲೆಬೇಳೆ ಹೋಳಿಗೆ ಮಾಡಲಿಕ್ಕೆ ನಾದಿರ್ತೀವಲ್ಲ, ಆ ರೀತಿಯಾಗಿ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಳೋದು ನೋಡಿ. ಮಾಡ್ತಾಯಿದ್ದೀನಿ ನಾನು ಹಿಟ್ಟೆಲ್ಲ ಈ ಥರ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡು ಇಟ್ಕೊಂಡು ಇವಾಗ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೇಲ್ಗಡೆ ಹಚ್ಚಿ ನಾನು ಒಂದು ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ. ಯಾಕಂದರೆ ಇದು ರವೆ ಹಾಕಿದ್ರಿಂದ ಭಾಳ ಥರ ನೆನಿಬೇಕಲ್ಲ, ಹಾಗಾಗಿ ಇದನ್ನು ನೆನಿಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಇವಾಗ ಹುರಕ್ಕಿ ಹಿಟ್ಟು ಹಾಕೋ ಇದೆಯಲ್ಲ, ಈ ಹುರಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಅದನ್ನು ಪೂರ್ತಿ ಕರಗಿಸ್ಕೋಬೇಕು ಬೆಲ್ಲನ. ಅದಕ್ಕೆ ಇವಾಗ ಒಂದು ಬೌಲ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸಣ್ಣ ಚಹಾ ಕುಡಿಯೋ ಕಪ್ಪಿನಲ್ಲಿ ಆ ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಆದಂಗೆಲ್ಲ ಮತ್ತೆ ಇದನ್ನ ಹಣ ಹಾಕಿ ಹಾಕಿ ಮೆತ್ತಗೆ ಮಾಡ್ಕೊತ ಹೋಗ್ಬೇಕಂತ ಹೇಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದು. ಇವಾಗ ನೋಡಿ ಪೂರ್ತಿ ಕೈಯಾಡ್ಸ್ಕೊತಾ ಇರಬೇಕು. ಇವಾಗ ಇದು ಬೆಲ್ಲ ಪೂರ್ತಿ ಕರಗ ಆಯ್ತಿದೆಲ್ಲ, ಈ ಥರ ಪೂರ್ತಿ ಕರಗಿಸ್ಬೇಕು. ಇವಾಗ ಒಂದು ಬೌಲು ಹುರಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಆಲ್ರೆಡಿ ಆಗಲೇ ಬೆಲ್ಲ ಕರಗಿಸಿಟ್ಟಿದ್ನಲ್ಲ, ಆ ಬೆಲ್ಲ ಹಾಕ್ತಾಯಿದ್ದೀನಿ. ಈ ಬೆಲ್ಲಕ್ಕೆ ಸ್ವಲ್ಪ ಏಲಕ್ಕಿ ಶುಂಠಿ ಹಾಕ್ಕೊಂಡಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಹಾಕಿ ಹಾಕಿ ಪೂರ್ತಿ ಬಿಸಿ ಇರೋದ್ರಿಂದ ಸ್ಪೂನಿಂದ ಇದನ್ನ ಚುಚುಕ ತೊಗೊಂಡು ಮಾಡ್ತಾ ಇರೋದು. ಇವಾಗ ಪೂರ್ತಿ ಅದನ್ನು ಕೈಯಾಡ್ಸ್ಕೊತಾ ಇರಬೇಕು. ನೋಡಿ ಈ ಥರ ಗಂಟು ಗಂಟು ಮಾಡ್ದಂಗೆ ಪೂರ್ತಿ ಹಿಟ್ಟೆಲ್ಲ ನೀಟಾಗಿ ಕೈಯಾಡ್ಸ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಹಣ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಪೂರ್ತಿ ತಣ್ಣಗಾಗೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆದರೂ ಬೇಕು. ಅಷ್ಟು ತಣ್ಣಗಾಗೋಷ್ಟರಲ್ಲಿ ಗಟ್ಟಾಗ್ತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಣ ಹಾಕ್ಕೊಂಡು ಮಾಡ್ಕೊಂಡಿರೋದು. ನೋಡಿ ಇವಾಗ ಆರ್ದಂಗೆ ಆರ್ದಂಗೆಲ್ಲ ಗಟ್ಟಿ ಆಗುತ್ತೆ, ಆವಾಗ ಮಾಡಲಿಕ್ಕೂ ಬರುತ್ತೆ. ಇಲ್ಲಾಂದರೆ ಮತ್ತೆ ಪೂರ್ತಿ ಗಟ್ಟಿ ಆಯಿತು ಅಂದರೆ ಅದಕ್ಕೆ ಮತ್ತೆ ಹಣ ಹಾಕಿ ಹಾಕಿ ಮಾಡಬೇಕು. ಇವಾಗ ನಂದು ಕರೆಕ್ಟ್ ಬಂದಿದೆ ಅಂತ ಹೇಳಿ ನನ್ನ ಕೈ ಸ್ವಲ್ಪ ಜಾಸ್ತಿ ಹಾಕಿದ್ನಲ್ಲ, ಹಾಗಾಗಿ ಕರೆಕ್ಟ್ ಬಂದಿದೆ ಅಂತ ಹೇಳಿಬಿಟ್ಟಿದ್ದೀನಿ. ನೋಡಿ ಈ ಥರ ಸ್ಮೂತಾಗಿದೆ. ಇವಾಗ ಹಿಟ್ಟಿಗೂ ಅದಕ್ಕೂ ಇವಾಗ ಹಿಟ್ಟು ಹೂರಣ ಎರಡು ಒಂದೇ ಥರ ಒಂದೇ ಹದದಲ್ಲಿ ಇರುತ್ತೆ ಅಂತ ಹೇಳಿ ಒಂದು ಆ ಥರ ಮಾಡ್ಕೊಂಡಿರೋದು. ಇವಾಗ ನೋಡಿ ಈ ಥರ ಸಣ್ಣ ಸಣ್ಣ ಉಳಿಯಾಗಿ ಹರ್ಕೊಂಡು ದುಂಡು ಮಾಡಿ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ತುಂಬಲಿಕ್ಕೂ ಈಸಿ ಆಗುತ್ತೆ, ಪಟ ಪಟ ಆಗುತ್ತೆ ಅಂತ ಹೇಳಿ ಫಸ್ಟಿಗೆ ಮಾಡಿ ಇಟ್ಕೊಳ್ತಿರೋದು. ನೋಡಿ ಇವಾಗ ಇಷ್ಟು ಚೆನ್ನಾಗಿ ಮಾಡಿದ್ದೀನಿ. ಇವಾಗ ಹೂರಣ ಎಷ್ಟಿದೆಲ್ಲ ಅಷ್ಟೇ ಪ್ರಮಾಣದಲ್ಲಿ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನೇ ನೋಡಿ ಈ ಥರ ಸ್ವಲ್ಪ ಅಗಲ ಮಾಡಿ ಹಿಟ್ಟನ್ನು ಅದರೊಳಗೆ ಹೂರಣ ಇಟ್ಟು ತುಂಬ್ತಾ ಇದ್ದೀನಿ. ನೋಡಿ ಈ ಥರ ಒತ್ತಿ ಸ್ವಲ್ಪ ಸ್ಪ್ರೇ ಮಾಡಿದ್ವಿ ಅಂದರೆ ಸ್ವಲ್ಪ ಹೋಗುತ್ತೆ, ಹಿಟ್ಟು ಕಡೆ ಮೇಲ್ಗಡೆ ಬರುತ್ತಲ್ಲ, ಅದನ್ನೇ ನೀಟಾಗಿ ಇದನ್ನೇ ಸ್ವಲ್ಪ ಮೆತ್ತ ಮೆತ್ತಗೆ ಮಾಡ್ಕೋಬೇಕು. ಯಾಕಂದರೆ ಹೂರಣ ಎಲ್ಲ ಹೊರಗೆ ಬಂತಂದರೆ ಎಣ್ಣೆ ಒಳಗೆ ಹೊರಗೆ ಬಂದುಬಿಡುತ್ತೆ ಪೂರ್ತಿ. ಆಮೇಲೆ ಒಡಿತು ಅಂದರೆ ಎಣ್ಣೆ ಎಲ್ಲ ಕೆಟ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಆಮೇಲೆ ಇದು ಓಪನ್ ಆಗದೇ ಇರೋ ಹಾಗೆ ನೋಡಿ ಈ ಥರ ಬಿಗಿಯಾಗಿ ತುಂಬಬೇಕು. ಈ ಥರ ತುಂಬಿ ಸ್ವಲ್ಪ ಮೇಲ್ಗಡೆ ಫ್ರೆಶ್ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ಇದನ್ನು ತುಂಬಿದ್ನಲ್ಲ, ಇದನ್ನೇ ಉತ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಫೋರ್ಸೆಬಲ್ ಉದ್ದಬಾರ್ದು, ಇವಾಗ ಚಪಾತಿ ಲಟ್ಟಿಸ್ತೀವಲ್ಲ ಆ ರೀತಿ ಇದು ತುಂಬ ಸ್ಮೂತಾಗಿ ಇದನ್ನು ಮಾಡ್ಕೋಬೇಕು. ಮೆಲ್ಲಗೆ ಇದನ್ನು ಮಾಡಿಕೊಂಡು ಲಟ್ಟಿಸ್ಬೇಕು. ಈ ಥರ ಇವಾಗ ಲಟ್ಟಿಸ್ತಾ ಇದ್ದೀನಿ ನೋಡಿ. ಈ ಥರ ನಮ್ಮ ಸೈಡ್ ಉದ್ದುದ್ದಾಗಿ ಲಟ್ಟಿಸ್ತೀವಿ, ಹಾಗಾಗಿ ನಾವು ಸ್ವಲ್ಪ ಉದ್ದಾಗಿ ಲಟ್ಟಿಸ್ತಾ ಇದ್ದೀವಿ. ಕೆಲವೊಂದು ಸೈಡ್ ರೌಂಡಾಗಿ ಲಟ್ಟಿಸ್ತಾರೆ, ಅದು ಅವ್ರವ್ರ ರೀತಿಯಾಗಿ. ನಾವು ನಮ್ಮ ಸೈಡ್ ನಮ್ಮ ತವ್ರ ಮನೆಯಲ್ಲೂ ಗಂಡನ ಮನೇಲಿ ಎರಡೂ ಇದೇ ರೀತಿಯಾಗಿ ಉದ್ದುದ್ದಾಗಿ ಲಟ್ಟಿಸೋದು, ಹಾಗಾಗಿ ಉದ್ದಾಗಿ ಲಟ್ಟಿಸ್ತಾ ಇದ್ದೀನಿ. ನೋಡಿ ಈ ಥರ ನಾನು ಇಷ್ಟು ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಒಂದು ಕೆಲವೊಂದು ಆಲ್ರೆಡಿ ತುಂಬಿಟ್ಕೊಂಡಿದ್ದೆ, ಅದನ್ನು ಲಟ್ಟಿಸ್ತಾ ಇದ್ದೀನಿ. ಸೇಮ್ ಪ್ರೊಸೆಸ್ಸಲ್ಲೇ ಇಷ್ಟು ಮಾಡಿ ಇಟ್ಕೋತಾ ಇರೋದು. ಎಣ್ಣೆ ಕಾಯ್ತು ಅಂದರೆ ಪಟ ಪಟ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಬ್ಬರು ತುಂಬಿಕೊಡೋದು, ಇವಾಗ ಒಂದು ಇಬ್ಬರಾದರೂ ಬೇಕೇ ಇದಕ್ಕೆ. ಒಬ್ಬರು ತುಂಬಿಕೊಡ್ತಂಗೆಲ್ಲ ಒಬ್ಬರು ಲಟ್ಟಿಸಿ ಹಾಕೋತಿದ್ದಿದ್ದು. ಹಾಗಾಗಿ ಇಲ್ಲಿ ಎಣ್ಣೆ ಕಾದಿದ್ದೇ ಇಲ್ಲ ಅಂತ ಹೇಳಿ ಆಲ್ರೆಡಿ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದಿದ್ದೇ ಇಲ್ಲ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಹಿಟ್ಬಿಟ್ಟು ನೋಡಿದೆ, ಮೇಲೆ ಬಂದಿತ್ತಲ್ಲ, ಹಾಗಾಗಿ ಇವಾಗ ಬಿಡ್ತಾ ಇದ್ದೀನಿ ನೋಡಿ. ತುಂಬ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಆಮೇಲೆ ಮೇಲ್ಗಡೆ ಗುಳಿ ಗುಳಿಯಾಗಿ ಬರ್ತಾ ಇದೆ ನೋಡಿ. ಹಾಗಾಗಿ ನಾನು ಇದು ಆ ಥರ ಬರಲಿಕ್ಕೇ ಸ್ವಲ್ಪ ಮೊಸರು ಹಾಲು ಎರಡು ಮಿಕ್ಸ್ ಮಾಡಿ ಹಾಕಿರೋದು. ಈ ಥರ ಉಬ್ಬಿ ಬರ್ತೀವಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವ ಥರ ಲಟ್ಟಿಸ್ತೀವಿ ಅದ್ರ ಮೇಲೆ ಡಿಪೆಂಡ್. ಆಮೇಲೆ ತುಂಬೋದಂತೂ ತುಂಬ ನೀಟಾಗಿ ತುಂಬಬೇಕು. ಇವಾಗ ಸ್ವಲ್ಪ ಓಪನ್ ಬಿಟ್ವಿ ಅಂದರೆ ಸಾಕು, ಪೂರ್ತಿ ಒಡೆದೆಲ್ಲ ಹೊರಗಡೆ ಬಂದುಬಿಡುತ್ತೆ, ಎಣ್ಣೆಯೊಳಗೆಲ್ಲ ಪೂರ್ತಿ ಹೊರಗಡೆ ಆಗಿಬಿಡುತ್ತೆ ಅದು. ಹಾಗಾಗಿ ನೋಡ್ಕೊಂಡು ತುಂಬ್ಕೊಳ್ಳಿ. ಸ್ವಲ್ಪ ಹಿಟ್ಟು ಸ್ವಲ್ಪ ಜಾಸ್ತಿ, ಕೆಲವೊಬ್ಬರಿಗೆ ತುಂಬಲಿಕ್ಕೆ ಬರಲಿಲ್ಲ ಅಂದರೆ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ತೊಗೊಂಡು ತುಂಬಿ ಅಂದರೆ ನೀಟ್ ಆಗ್ತೈತಿ. ನೋಡಿ, ಈ ಥರ ನೀಟಾಗಿ ಮೇಲ್ಗಡೆ ಕಂದು ಬಣ್ಣ ಬರಲಿ ತನೂ ಕರಿಬೇಕು ಅದನ್ನು. ಇವಾಗ ಸ್ವಲ್ಪ ಬಿಳಿಯೊಳಗೆ ತೆಗೆದ್ವಿ ಅಂದರೆ ಸ್ವಲ್ಪ ದಿನ ಒಂದು 15-20 ದಿನ ಇಟ್ಟು ತಿನ್ಬೋದು, ಯಾಕಂದರೆ ಕೆಡೋದಿಲ್ಲ. ಹಾಗಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಕರೆದ್ವಿ ಅಂದರೆ ಜಲ್ದಿ ಮೆತ್ತಗಾಗೋದಿಲ್ಲ, ಕೆಡೋದಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಕರಿಯೋದು. ನೋಡಿ, ಅದ್ರ ಜೊತೆನೇ ಇನ್ನೊಂದು ಹಾಕಿದ್ದೀನಿ. ಅದನ್ನೇ ಸ್ವಲ್ಪ ಎಣ್ಣೆ ಮೇಲೆ ಸ್ಪ್ರೇ ಮಾಡ್ಕೋತಾ ಇದ್ವಿ ಅಂದರೆ ಸ್ವಲ್ಪ ಜಾಸ್ತಿ ಉಬ್ಬಿ ಬರುತ್ತೆ ಅಂತ ಹೇಳಿ ಸ್ವಲ್ಪ ಇದನ್ನು ಮಾಡ್ತಾ ಇರೋದು. ಇವಾಗ ನೋಡಿ, ಅದು ಆಲ್ರೆಡಿ ಫುಲ್ ಕೆಂಪಾಗಿದೆ ಅಲ್ವಾ, ಇವಾಗ ತೆಗಿತಾ ಇದೆ ನೋಡಿ. ಈ ಥರ ಸ್ವಲ್ಪ ಪೂರ್ತಿ ಎಣ್ಣೆ ಬಸ್ಕೊಂಡು, ಇವಾಗ ಮೊದಲೇ ಎಣ್ಣೆ ಇದಾಗಿರುತ್ತೆ, ಹಾಗಾಗಿ ಸ್ವಲ್ಪ ಪೂರ್ತಿ ಎಣ್ಣೆ ಬಸ್ಕೊಂಡು ಹಾಕ್ಕೋಬೇಕು. ಇವಾಗ ನೋಡಿ, ಮತ್ತೆ ಅದೇ ಸೇಮ್ ಪ್ರೊಸೆಸಲ್ಲೇ ಕರಿತಾ ಇದ್ದೀನಿ ನಾನು. ಇದೇ ಥರ ಪೂರ್ತಿಯಾಗಿ ಮಾಡಿಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಾರಿ ಟ್ರೈ ಮಾಡಿ ಮನೆಯಲ್ಲಿ, ಚೆನ್ನಾಗಿ ಬಂದಿದೆ ನನಗೆ ಕಮೆಂಟ್ ಮಾಡಿ. Thank you.